ਆ ਆ ਨਾ ਰਏ ਲੀ ਨਿੰਕੂ ਮਤਲਬ ਕੂਤ ਕੀ ਕਾ ਕਰ ਕੇ ಈ ಸಲ ಒಂದು ಹೆಸರು ಬರುವ ಲಕ್ಷಣ ಉಂಟು ಹಾಗಾದ್ರೆ ಇಷ್ಟರವರೆಗೆ ನನಗೆ ಅಸ್ತಿತ್ವ ಇರಲಿಲ್ವೋ ಹೆಸರೂ ಇತ್ತು ಅಸ್ತಿತ್ವವೂ ಇತ್ತು ಬದುಕಿದ್ದು ಹೌದು ಹಾಗಂತ ಪ್ರಪಂಚದಲ್ಲಿ ಬದುಕುವುದಕ್ಕೆ ಎರಡು ರೀತಿ ಆಗುತ್ತದೆ ಒಂದು ಒಳ್ಳೆಯದನ್ನೇ ಮಾಡಿ ಒಳ್ಳೆಯ ಹೆಸರನ್ನು ಪಡೆದು ನಾವು ಬದುಕುವುದು ಇನ್ನೊಂದು ಕೆಟ್ಟ ಕೆಲಸವನ್ನಾದರೂ ಮಾಡಿ ಕೆಟ್ಟ ಹೆಸರನ್ನಾದ್ರೂ ಪಡೆದು ಬದುಕುವುದು ಇನ್ನೊಂದು ಮತ್ತೆ ಈ ಅಯೋಧ್ಯೆಯಲ್ಲಿ ನಾವು ಒಳ್ಳೆ ಕೆಲಸ ಮಾಡಿ ಹೆಸರು ತಗೊಳ್ಳಿಕ್ಕಿಲ್ಲ ಯಾಕೆ ಸಾಧನೆಗೆ ಸಗರ ತ್ಯಾಗಕ್ಕೆ ರಘು ಪ್ರಯತ್ನಕ್ಕೆ ಭಗೀರಥ ಸತ್ಯಕ್ಕೆ ಹರಿಶ್ಚಂದ್ರ ಇದ್ದ ಬದ್ಧ ಬಿರುದೆಲ್ಲ ಅವರಿಗೆ ಹಾಗೆ ಆಗಿದೆ ಹಾಗಾದ್ರೆ ಬಿಳಿ ಬಟ್ಟೆ ಉಟ್ಟವರ ಮಧ್ಯದಲ್ಲಿ ನಾವು ಬಿಳಿ ಬಟ್ಟೆ ಉಟ್ಟುಕೊಂಡು ಹೋದ್ರೆ ನಾವು ಪ್ರತ್ಯೇಕ ಅಂತ ಆಗುವುದಿಲ್ಲ ನಾವು ಬಣ್ಣದ ಬಟ್ಟೆಯನ್ನು ಉಟ್ಟುಕೊಂಡು ಹೋದ್ರೂ ನಾವು ಪ್ರತ್ಯೇಕ ಅಂತ ಅವರಿಗೆ ಕಾಣಿಸಿಕೊಳ್ಬೇಕು ಹಾಗಾದ್ರೆ ಅದರ ಅನಿವಾರ್ಯತೆ ಉಂಟ ಎನ್ನುವುದು ನಿಮ್ಮ ಎಲ್ಲವರ ಮನಸ್ಸಿನಲ್ಲಿರುವ ಪ್ರಶ್ನೆ ಅನಿವಾರ್ಯತೆ ಉಂಟೆ ಉಂಟೆ ಯಾಕೆ ಯಾಕೆ ನನ್ನ ಹೆಸರೇನು ಬಲ್ಲಿದ ಮಂಥರೆ ಅದರ ಅರ್ಥ ಯಾವುದು ಯಾವುದೇ ಒಂದು ವಿಚಾರವನ್ನಾದರೂ ಮಂಥನ ಮಾಡಿದಾಗ ಉದ್ಭವಿಸುವ ಉದ್ಭವಿಸುವಂತಹ ಪದಾರ್ಥಕ್ಕೆ ಮಂಥರೆ ಅಂತಲೂ ಹೇಳಬಹುದು ಹಾಗಾದ್ರೆ ಯಾವುದೇ ಒಂದು ಘನ ಆಗಲಿ ದ್ರವ ಆಗಲಿ ಅದನ್ನು ಮಂತಿಸಿದಾಗ ಸಿಗುವುದು ಎರಡೇ ಒಂದು ಬೆಣ್ಣೆ ಇನ್ನೊಂದು ಎಣ್ಣೆ ಅದು ಎರಡರಲ್ಲೂ ಕಡೆಗಾಗುವುದೇನು ಅಂತ ಕೇಳಿದ್ರೆ ಮಣ್ಣಿನ ದಿಣ್ಣೆ ಹಾಗಾದ್ರೆ ನನಗಿಷ್ಟು ಹಠ ಹಠ ಯಾಕೆ ಆಗುವುದಕ್ಕೆ ನಮಗೂ ಹಿನ್ನೆಲೆ ಏನೂ ಇಲ್ಲ ಅಶ್ವಪತಿ ಮಹಾರಾಯರಿಗೆ ಕೆಕೆಯ ದೇಶದ ಅಶ್ವಪತಿ ಮಹಾರಾಯರಿಗೆ ಮೃಗಬೇಟೆಗೆ ಹೋದಂತಹ ಸಂದರ್ಭದಲ್ಲಿ ಮರದ ಬುಡದಲ್ಲಿ ಹೆಣ್ಣು ಮಗುವೊಂದು ಸಿಕ್ಕಿತಂತೆ ನೋಡಿ ನೀವು ಆಲೋಚನೆ ಮಾಡಿ ಒಬ್ಬ ಅರಸನಿಗೆ ನಾನೊಂದು ಮಗುವಾಗಿ ಸಿಕ್ಕಿದ್ದು ಸಾಕಿ ಬೆಳೆಸುವುದಿದ್ರೆ ರಾಜಕುಮಾರಿಯ ರೀತಿಯಲ್ಲಿ ನನ್ನನ್ನು ಬೆಳೆಸಬಹುದಿತ್ತು ಬೆಳೆಸಬಹುದಿತ್ತು ಬೆಳೆಸಲಿಲ್ಲ ನನ್ನನ್ನು ದಾಸಿ ಸಮೂಹದಲ್ಲೇ ಬಿಟ್ರು ತೊಂದ್ರೆ ಅಲ್ಲ ನಮ್ಮ ಕೈಗುಣ ಕಾಲ್ಗುಣ ಒಳ್ಳೆದಿತ್ತೋ ಏನೋ ಅವರಿಗೂ ಒಂದು ಪಿತೃತ್ವದ ಭಾಗ್ಯ ಲಭಿಸಿತು ಅವರು ಒಂದು ಹೆಮ್ಮಗುವಿಗೆ ತಂದೆಯಾದರೂ ಕೈಕೆ ಅಂತ ಹೆಸರಿಟ್ಲು ಅವಳನ್ನು ಸಾಕಿ ಸಲಹಿದ್ರು ಅವಳನ್ನು ಸೂರ್ಯವಂಶಕ್ಕೆ ಸೂರ್ಯ ಸೂರ್ಯವಂಶಕ್ಕೆ ಸೊಸೆಯನ್ನಾಗಿ ಕಳುಹಿಸಿದ್ರು ಅಂದ್ರೆ ಚಕ್ರವರ್ತಿಗಳಾದಂತಹ ದಶರಥ ಚಕ್ರವರ್ತಿಗಳಿಗೆ ಬಂದಳು ಮಕ್ಕಳಾಗಲಿಲ್ಲ ಪುತ್ರಕಾಮೆಯಷ್ಟು ಯಾಗ ಮಾಡಿದ್ರು ಯಾಗದ ಪರಿಣಾಮವಾಗಿ ಮಕ್ಕಳಾಯಿತು ಆ ಮಕ್ಕಳಲ್ಲಿ ಹಿರಿಯನಾದಂತಹ ರಾಮನಿಗೆ ಮದುವೆ ಆದ್ಯಾರನ್ನು ಗೊತ್ತುಂಟ ಜನಕನ ಮಗಳಾದಂತಹ ಸೀತೆಯನ್ನು ಸೀತೆ ರಾಜಕುಮಾರಿಯ ಎಲ್ಲಿ ಬೇಕಾದ್ರೂ ಹೋಗಿ ಕೇಳಿ ಸೀತೆ ಅಲ್ಲ ಅವಳು ಕೂಡ ಜನಕನಿಗೆ ಸಿಕ್ಕಿದ ಮಗು ಹೌದಾ ಹಾಗಾದ್ರೆ ನಾನು ಮರದ ಬುಡದಲ್ಲೇ ಸಿಕ್ಕಿದ್ದು ಅವಳು ಭೂಮಿಯಲ್ಲೇ ಸಿಕ್ಕಿದ್ದು ನಾನು ದಾಸಿ ಸಮೂಹದಲ್ಲಿ ಅವಳು ರಾಜಕುಮಾರ್ ಈ ಮನೆಗೆ ಸೊಸೆಯಾಗಿ ಬಂದು ನಾಳಿನ ದಿವಸದಲ್ಲಿ ರಾಮನಿಗೆ ಪಟ್ಟಾಭಿಷೇಕ ಆಯಿತು ಅಂತ ಆದ್ರೆ ಅವಳು ನನಗೆ ಅಪ್ಪಣೆ ಮಾಡುದು ಹೇ ದಾಸಿ ಅದನ್ನು ಮಾಡೆ ಹೇ ದಾಸಿ ಇದನ್ನು ಮಾಡೆ ಹಾಗಾದ್ರೆ ನನ್ನ ಜೊತೆಯಲ್ಲಿ ನಾನು ಬಂದ ಸ್ಥಳದಲ್ಲೇ ಹುಟ್ಟಿ ಅವ ಅವರ ಕೈಗೆ ಮಹಾರಾಜರ ಕೈಗೆ ಸಿಕ್ಕಿದಂತಹ ಹೆಣ್ಣು ನನಗೆ ಅಪ್ಪಣೆ ಮಾಡುವಲ್ಲಿ ಹೊರಗೆ ನಾವು ಬಿಡಬಹುದೇ ಬಿಡಬಾರ್ದು ಮತ್ತೆ ನಮಗೂ ಹಾಗೆ ಆಗಿದೆ ಒಂದು ಹತ್ತಾರು ದಿವಸಗಳಿಂದ ಈ ಅರಮನೆಯನ್ನು ಬಿಟ್ಟು ಎಲ್ಲಿಗಾದ್ರೂ ಓಡುವಂತ ಅನ್ನಿಸ್ತಾ ಉಂಟು ಎಲ್ಲಿ ಹೋದ್ರು ಅಲ್ಲಿ ಹೋದ್ರು ದರ್ಶನ ಇಲ್ಲಿ ಹೋದ್ರು ದರ್ಶನ ಹಾಗಾದ್ರೆ ಇವರಿಗೆ ನಿಜವಾದ ದರ್ಶನ ಆಗಬೇಕಾದ್ ಯಾವುದು ರಾಮ ದರ್ಶನ ಅಲ್ಲ ಇವರಿಗಾಗಬೇಕಾದ್ದು ಸತ್ಯ ದರ್ಶನ ಆ ಸತ್ಯ ದರ್ಶನವನ್ನು ನಾನು ಮಾಡಿಸಬೇಕು ಮಾಡಿಸಿದ ಪರಿಣಾಮ ಒಳ್ಳೇದಾದ್ರೂ ನನಗೆ ಹೆಸರು ಬರಬೇಕು ಕೆಟ್ಟದಾದ್ರೂ ನನಗೆ ಹೆಸರು ಬರಬೇಕು ಅಂದ್ರೆ ಯಾವನೇ ಒಬ್ಬ ಕೊಲೆಗಾರ ನೋಡಿ ಈಗಿನವರಿಗೆ ಕೊಲೆ ಮಾಡುವುದಕ್ಕೆ ಗೊತ್ತಿಲ್ಲ ನಿಜವಾಗಿ ಕೊಲೆ ಮಾಡಬೇಕಾದವರು ನಮ್ಮಲ್ಲಿ ಕಲಿಬೇಕು ನಾವದನ್ನೆಲ್ಲ ಹೇಳಿಕೊಡ್ತೇವೆ ನಾವೊಂದು ಆಯುಧವನ್ನು ಕೊಂಡು ಹೋಗಿ ಮತ್ತೊಬ್ಬನಿಗೆ ಚುಚ್ಚಿ ಕೊಲೆ ಮಾಡುವುದಲ್ಲ ಕೊಲೆ ಮಾಡಿದ್ರೆ ನಾವೇ ಅಪರಾಧಿಗಳಾಗುತ್ತೇವೆ ನಾವೇನ್ ಮಾಡಬೇಕು ನಾವು ಯಾರನ್ನು ಕೊಲೆ ಮಾಡ್ತೇವೆ ಅಂತ ಬಗೆದಿದ್ದೇವೋ ಅವನ ಕೈಯಲ್ಲಿರುವ ಆಯುಧವನ್ನು ಅವನ ಕೈಯಲ್ಲಿ ಹಿಡಿಸಿಕೊಂಡು ಅದರ ಮೇಲೆ ನಮ್ಮ ಕೈಯನ್ನು ಇಟ್ಟು ಅದರ ಮೇಲೊಂದು ಸೀರೆಯ ಸರಗನ್ನು ಇಟ್ಟು ಆಮೇಲೆ ಅವನ ಹೊಟ್ಟೆಗೆ ನಾವು ಚುಚ್ಚಬೇಕು ಆಗ ನಾವು ಅಪರಾಧಿಗಳು ಅಂತ ಗೊತ್ತಾಗುವುದಿಲ್ಲ ಆದ್ರಿಂದ ನನಗಿರುವಂತಹ ದಾರಿ ಯಾವುದು ಆಗುವುದಕ್ಕೆ ನನ್ನ ಯಜಮಾನಿ ಇದ್ದಾಳೆ ಕೈಕೆ ಹ್ಮ್ ಹ್ಮ್ ಮತ್ತೊಬ್ಬಳಲ್ಲಿ ನಮ್ಮ ಸಮಸ್ಯೆಯನ್ನು ಹೇಳಿ ಪ್ರಯೋಜನ ಇಲ್ಲ ನಾ ಏನಾದರೂ ಹೇಳಿದ್ದನ್ನು ಕೇಳುವವಳಿದ್ರೆ ಅವಳು ಮಾತ್ರ ಹಾಗಾದ್ರೆ ಅವಳಿಗೆ ಈ ಬೋಧನೆಯನ್ನು ಮಾಡಬೇಕು ಮಾಡಬೇಕು ಅಂತ ಆದ್ರೆ ಅವಳು ಕೇಳುವಳೆ ಬಹಳ ಮುಗದೆ ರಾಮನ ಮೇಲೆ ಅಪರಿಮಿತವಾದಂತಹ ವ್ಯಾಮೋಹ ಉಳ್ಳವಳು ಆದ್ರೆ ಈ ಒಂದು ಪ್ರಕರಣದಲ್ಲಿ ನಾವು ಪೆಟ್ಟು ತಿಂದರೂ ತೊಂದ್ರೆ ಅಲ್ಲ ಅವಳ ಮನಸ್ಸನ್ನು ಪರಿವರ್ತನೆ ಮಾಡುವುದು ಮಾಡುವುದೇ ನಾಳಿನ ದಿವಸದಲ್ಲಿ ರಾಮನಿಗೆ ಏನಂತೆ ಹೇಳ್ತಾ ಇದ್ದದ್ದು ಪಟ್ಟಾಭಿಷೇಕ ನೋಡುವ ಅದಾಗುತ್ತದೆ ಅಂತ ಆದ್ರೆ ಅಲ್ಲಿಯವರೆಗೆ ಮಂತ್ರೇ ಜೀವವಾಗಿ ಇರುವಾಗ ಅದಾಗುವುದಕ್ಕೆ ನಾ ಇಟ್ಟೇನ ನೋಡ್ತೇನೆ ಯಾವುದಕ್ಕವಳ ಹಂತಪರವನ್ನು ಸೇರ್ತೇನೆ